ಓಂ ಓಂ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ, ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಿವೋಹಂ. ಗುರುಭ್ಯೋ ನಮಃ. ಶಿವೋಹಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Hitesh Manohar. ನಿನ್ನೆ ದಿವಸ ಮಿಥುನ ರಾಶಿ ಆರಿದ್ರಾ ನಕ್ಷತ್ರ ಎರಡನೇ ಪಾದದವರಿಗೆ ತಿಳಿಸಿದ್ದೆ. ಇವತ್ತಿನ ದಿವಸ ಮಿಥುನ ರಾಶಿ ಆರಿದ್ರ ಮೂರನೇ ಪಾದದವರಿಗೆ, ಇವತ್ತಿನ ದಿವಸ ಆರಿದ್ರ ನಕ್ಷತ್ರ ಮೂರನೇ ಪಾದದವರಿಗೆ ವಿಶೇಷವಾದ ಸ್ತೋತ್ರ ಇದು. ಇದು ಗುರುಗ್ರಹಕ್ಕೆ ಸಂಬಂಧಪಟ್ಟ ಸ್ತೋತ್ರವಾಗಿರುತ್ತದೆ. ಇದನ್ನು ತೋರ್ಬೆರಳು ತೋರ್ಬೆರಳು ಈ ಥರ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿ ಮುದ್ರೆ ಹಾಕಿ ಈ ಸ್ತೋತ್ರವನ್ನು ಪಠಿಸೋದರಿಂದ ಆರಿದ್ರ ನಕ್ಷತ್ರ ಮೂರನೇ ಪಾದದವರಿಗೆ ಒಳ್ಳೆಯದಾಗುತ್ತೆ. ಸ್ತೋತ್ರ ಈ ರೀತಿ ಇದೆ. ಗುರುರ್ಗುರು ತಮೋ ಧಾಮಃ, ಸತ್ಯ ಸತ್ಯ ಪರಾಕ್ರಮಃ, ನಿಮಿಷೋ ನಿಮಿಷ ಸೃಗ್ವೀ, ವಾಚಸ್ಪತಿರುದಾರದಿಹಿ. ಇದನ್ನು ಬೆಳಿಗ್ಗೆ ನೂರ ಎಂಟು ಪಠಣೆ ಮಾಡುವುದರಿಂದ ಮಿಥುನ ರಾಶಿ ಹರಿದ್ರ ನಕ್ಷತ್ರದ ಮೂರನೇ ಪಾದದವರಿಗೆ ಒಳ್ಳೆಯದಾಗುತ್ತೆ. ಇದು ವಿಷ್ಣು ಸಹಸ್ರನಾಮದಲ್ಲಿ ಉಲ್ಲೇಖವಿದೆ. ನಮಸ್ತೆ ವೀಕ್ಷಕರೇ.